ಗಂಡ್ಮಕ್ಳ ಹೊಡೀರೋ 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 ಹೊಡೀರೋ, ನಾನ್ ಕಣ್ ತಪ್ಸಿ ಒಳ್ಳೆ ಮಾಲುಗಳನ್ನ ಬಚ್ಚಿಬಾರ್ದು ಅಂತ ಗೊತ್ತಿಲ್ಲ ನಿಂಗೆ. ನಾನು ಹಂಗೆ ತರಲೆ ಮಾಡ್ತಿದ್ದೆ ಕಣ್ರು, ಅದಕ್ಕೆ ಇಲ್ಲಿರ್ಬೇಕಾದ್ರೆ. ಆ ಆಕಾಶದಲ್ಲಿ ನೀ ದೀಪವಾದೆ. ಏ, ನಿಮ್ಗೆ ಚಾಲೆಂಜ್ ಕೊಡೋ, ಮುಂದೆ ಇರೋ ಹತ್ತು ಜನರಲ್ಲಿ ಇಲ್ಲಿ ಬಂದು ಎರಡು ನಿಮಿಷ ಮಾತಾಡ್ರ ಯಾರಾದ್ರು. ಕಾಲೇಜಲ್ಲಿ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ದಿನ, ಪ್ರತಿಯೊಂದು ವರ್ಷನೂ ಎಂಜಾಯ್ ಮಾಡಿ. ಮತ್ತೆ ಕಾಲೇಜ್ ಲೈಫ್ ಬರಲ್ಲ, ಹಿಂತಿರುಗಿ ನೋಡಿದ್ರು ಸಿಗಲ್ಲ. ಬೇಕಾಗಿದೆ ಒಲವು ಇನ್ನೂನು. ನೆಕ್ಸ್ಟ್ ಮೂವಿ ಮ್ಯಾಂಗೋ ಪಚ್ಚ.
He's a freaking badass, man.
Thank you, thank you so much. Women ಕಾಲೇಜಿನ ಎಲ್ಲ ಪ್ರಾಂಶುಪಾಲರು ಹಾಗೆ ಲೆಕ್ಚರರ್ಸು, ಪ್ರತಿಯೊಬ್ಬರು ಸಿಬ್ಬಂದಿಗಳು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೇ ಸಾಕ್ಷಿಯಾಗಿದ್ದಾರೋ ಪ್ರತಿಯೊಬ್ಬರಿಗೂ thank you so much. ಯಾಕಂದರೆ ಒಬ್ಬ ಕಲಾವಿದನಿಗೆ ಒಬ್ಬ ಕಲಾವಿದನಿಗೆ ಒಂದು ವೇದಿಕೆ ಅನ್ನೋದು ಎಷ್ಟು ಮುಖ್ಯನೋ ಆ ಕಲಾವಿದನಿಗೆ ಗೊತ್ತು. ಯಾಕಂದರೆ ಈಗ ಇಷ್ಟೊತ್ತು ಫ್ಯಾಷನ್ ಶೋ ಮಾಡಿದ್ದು ಪ್ರತಿಯೊಬ್ಬರು ಕಾಲೇಜವರು ಅವ್ರದ್ದೇ ಕ್ರಿಯೇಟಿವಿಟಿ, ಅವ್ರದ್ದೇ ಒಂದು ಕಾಸ್ಟ್ಯೂಮು, ಅವ್ರದ್ದೇ ಪ್ರಾಪರ್ಟಿ, ಪ್ರತಿಯೊಂದು ಅವರವರೇ ಮಾಡಿಕೊಂಡು ಇವತ್ತು ರ್ಯಾಂಪ್ ರ್ಯಾಂಪ್ ವಾಕ್ ಇವತ್ತು ಏನು ಫ್ಯಾಷನ್ ಶೋ ಮಾಡಿದ್ರು ಎಲ್ಲ ಕಾಲೇಜವ್ರಿಗೂ ಕಂಗ್ರ್ಯಾಚುಲೇಷನ್ಸ್, ಹಂಗೆ ಆಲ್ the best. ಯಾಕಂದರೆ ಕಾಲೇಜ್ ಓದ್ತಿರ್ಬೇಕಾದ್ರೆ ಕಾಲೇಜ್ ಹುಡುಗರ ಹತ್ರ ಎಷ್ಟಿರುತ್ತೆ ದುಡ್ಡು ಅಂತ ಗೊತ್ತು, ಪಾಕೆಟ್ ಮನಿ. ಆ ಪಾಕೆಟ್ ಮನಿನಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ನೀವೆಲ್ಲ ಮಾಡ್ತೀರಲ್ವಾ, ಕಾಲೇಜ್ ಅವ್ರ ಸಪೋರ್ಟ್ ತೊಗೊಂಡು, you are really great. ಪ್ರತಿಯೊಬ್ಬರಿಗೂ ಆಲ್ the best. ಆ ಬರ್ತೀನಿ ಇರೋ, ಜಾಲಿ ಜಾಲಿ ಒಂದು ಸ್ವಲ್ಪ ಹೊತ್ತು ಎಲ್ಲ ಫಾರ್ಮಾಲಿಟೀಸ್ ಮುಗಿಸ್ಕೊಂಬರ್ತೀನಿ ಇರೋ. ಅಷ್ಟು ಬೇಗ ಅರ್ಜೆಂಟಾ? ಆ ನಾನು ಹಂಗೆ ತರಲೆ ಮಾಡ್ತಿದ್ದೆ ಕಣ್ರು, ಅದಕ್ಕೆ ಇಲ್ಲಿರ್ಬೇಕಾದ್ರೆ ಆ ಅದಕ್ಕೆ ಅಲ್ಲಿ ಕೂತ್ಕೊಂಡು ತರಲೆ ಮಾಡ್ತಿರ್ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಏ, ನಿಮ್ಗೆ ಚಾಲೆಂಜ್ ಕೊಡೋ, ಮುಂದೆ ಇರೋ ಹತ್ತು ಜನರಲ್ಲಿ ಇಲ್ಲಿ ಬಂದು ಎರಡು ನಿಮಿಷ ಮಾತಾಡ್ರ ಯಾರಾದ್ರು? ಆ ಎರಡು ನಿಮಿಷ ಮಾತಾಡ್ತೀರಾ? ಹಾಗೆ ಕಣ್ರು. Thank you. Enjoy ಮಾಡಿ ಕಾಲೇಜ್ ಲೈಫ್ ಸೂಪು. ಕಾಲೇಜಲ್ಲಿ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ದಿನ, ಪ್ರತಿಯೊಂದು ವರ್ಷನೂ ಎಂಜಾಯ್ ಮಾಡಿ. ಮತ್ತೆ ಕಾಲೇಜ್ ಲೈಫ್ ಬರಲ್ಲ, ಹಿಂತಿರುಗಿ ನೋಡಿದ್ರು ಸಿಗಲ್ಲ. ಕಾಲೇಜ್ ಲೈಫ್ ಎಂಜಾಯ್ ಮಾಡಿ. ಅದೇ ತಕ್ಕಂಗೆ ಯಾರು ಲೆಕ್ಚರರ್ಸ್ ಈಗ ಇತ್ತೀಚೆಗಂತೂ I think ಪ್ರಾಂಶುಪಾಲರು ಲೆಕ್ಚರರ್ಸ್ ಎಲ್ಲ ಬರೀ ಪುಸ್ತಕ ಮಾತ್ರ ಹೇಳ್ಕೊಡಲ್ಲ ಅನ್ಸುತ್ತೆ ನೋಡಿ. ಈ ಥರ ರ್ಯಾಂಪ್ ಶೋ, ಡ್ಯಾನ್ಸು, ಆ ನಾಟಕ ಇವೆಲ್ಲ ಜೀವನಕ್ಕೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ತೊಗೊಂಡು ಹೋಗ್ಬೋದು ಅವ್ರ ಲೈಫ್ಗೆ. ಬಟ್ ನಾವು ಇರ್ಬೇಕಾದ್ರೆ ಅಷ್ಟೊಂದು ಇರಲಿಲ್ಲ ಸರ್.
ಬಟ್ ಗ್ರೇಟ್, ನೀವೆಲ್ಲ ಗ್ರೇಟ್. ಬಟ್ ಏನ ಏನು ಆಗಬೇಕು ಅಂತ ಅನ್ಕೋತಿರೋ ಡಿಸೈಡ್ ಮಾಡ್ಕೊಳ್ಳಿ, ಹಾಗೆ ಆಗಿ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಫಸ್ಟು ನಿಮ್ಮ ತಂದೆ ತಾಯಿಗೆ ಗೌರವ ಕೊಡೋದು ಕಲ್ತ್ಕೊಳ್ಳಿ, ನಿಮ್ಮ ಗುರುಗಳಿಗೆ ಗೌರವ ಕೊಡೋದು ಕಲ್ತ್ಕೊಳ್ಳಿ. ಯಾವಾಗಿದ್ರೂ ನೀವು ದೊಡ್ಡ ಮನುಷ್ಯರೇ, ಅದೇ ದೊಡ್ಡ ಸಾಧನೆ. ನಿಮ್ಮ ಮನೆಯವ್ರನ್ನ, ನಿಮ್ಮ ತಂದೆ ತಾಯಿನ, ನಿಮ್ಮ ಜೊತೆಗಿರೋರ್ನ ಸಂತೋಷವಾಗಿ ಎಲ್ಲಿವರೆಗೂ ಇಟ್ಕೋತಿರೋ ಅದೇ ದೊಡ್ಡ ಸಾಧನೆ. ಇನ್ನೇನು ದೊಡ್ಡ ಬಿಲ್ಡಿಂಗು, ದೊಡ್ಡ ಕಾರ್ ತೊಗೊಂಡ್ರೆ ಎಲ್ಲ ದೊಡ್ಡ ಸಾಧನೆನೇ ಅಲ್ಲ. ನಿಮ್ಮ ಸುತ್ತಮುತ್ತ ಇರೋರು ಖುಷಿಯಾಗಿ ಇಟ್ಕೊಳ್ಳಿ, ಅದೇ ದೊಡ್ಡ ಸಾಧನೆ. ಪ್ರತಿಯೊಬ್ಬರಿಗೂ ಆಲ್ the best. ಎಲ್ಲರೂ ಖುಷಿ ಖುಷಿಯಾಗಿರಿ. ಯಾವ್ದು ಬೇಕು? ನಾನ್ ಕಣ್ ತಪ್ಪಿಸಿ ಒಳ್ಳೆ ಮಾಲುಗಳನ್ನ ಬಚ್ಚಿಬಾರ್ದು ಅಂತ ಗೊತ್ತಿಲ್ಲ ನಿಂಗೆ? ನೀನೇನು ಕೊಡ್ಬೇಕಾಗಿಲ್ಲ, ಎಲ್ಲ ನಾನೇ ಕಿತ್ಕೋತೀನಿ. ಕೈ ಕಟ್ಕೊಂಡು ಪಕ್ಕದಲ್ಲಿ ನಿಂತ್ಕೋ ಸಾಕು. ಮ್ಯಾಕ್ಸ್ ಮ್ಯಾಕ್ಸ್ ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಆಗಿರ್ಬೇಕು. ಏನೋ ನಿಮ್ಮ ಸಾಹೇಬರು ನಾಳೆ ತಾನೇ ಡ್ಯೂಟಿಗೆ ಬರೋದು, ಇವತ್ತೇ ಯಾಕೆ ಅಷ್ಟೊಂದು ಹರ್ಕೋತಿದ್ಯಾ? ನಾಳೆ ಬಂದ ಮೇಲೆ ಮುಚ್ಕೊಂಡು ಕೆಲಸ ಮಾಡಕ್ಕೆ ಹೇಳೋ ಅವನಿಗೆ. Thank you. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಾನು ನಾ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು ಬೇಕಾಗಿದೆ, ಒಲವು ಇನ್ನೂನು ಹೇಳೋದಿದೆ. Thank you, thank you so much. ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸ್ಕೊಂಡಿದ್ದಕ್ಕೆ ಈ ಕಾಲೇಜವ್ರು ಪ್ರತಿಯೊಬ್ಬರಿಗೂ, ಹಾಗೆ ನಮ್ಮ ಮಾವ ರಾಜಣ್ಣ, ನಮ್ಮ ಮಾವ ಇದ್ದಾರೆ ಇಲ್ಲಿ, ಇದೇ ಕಾಲೇಜಿನ ಲೆಕ್ಚರರು, ಇದೇ ಕಾಲೇಜಿನ ಲೆಕ್ಚರರು ಅವ್ರು ನಮ್ಮ ಮಾವ. ಅವರು ನಮಗೆ, ನನ್ನ ತಂಗಿರಿಗೆ ಓದಬೇಕಾದ್ರೆ ನಮ್ಮ ಮನೆಗೆ ಅವತ್ತೆಲ್ಲ ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ. ಇವತ್ತಿಗೂ ಅವ್ರನ್ನ ನಾವು ನೆನ್ಸ್ಕೊಂಡೇ ನೆನ್ಸ್ಕೋತೀವಿ. ನನ್ನ ಮೂರು ಜನ ತಂಗೀರು ಇವತ್ತು ಒಬ್ಳು ಎಂ ಬಿ ಎ, ಒಬ್ಳು ಇನ್ಸ್ಪೆಕ್ಟ್ರು, ಒಬ್ಳು ಇಂಜಿನಿಯರ್ ಆಗೋಕ್ಕೆ ಕಾರಣನೇ ಬಹಳ ಪ್ರಮುಖವಾದ ಕಾರಣ ನಮ್ಮ ಮಾವ ರಾಜಣ್ಣ ಅವರು, ಇದೇ ಕಾಲೇಜಲ್ಲಿ ಲೆಕ್ಚರರು. ತುಂಬಾನೇ ಸಂತೋಷ ಆಯಿತು ಈ ವೇದಿಕೆ ಕಲ್ಪಿಸ್ಕೊಟ್ಟಿದ್ದಕ್ಕೆ. Thank you, thank you so much. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಿಮ್ಮೆಲ್ಲರ ಸ್ನೇಹ, ಹಾಗೆ ಹಿರಿಯರು ಪ್ರತಿಯೊಬ್ಬರು ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ, ಕಲಾವಿದರ ಮೇಲೆ ಅಂತ ಕೇಳ್ಕೊತಾ ಈ ಎರಡು ಈ ಸ್ಟೇಜ್ ಅವಕಾಶ ಮಾಡಿಕೊಡಿ. Thank you, thank you so much. ಏನೇನು ಓಯ್ ಜೋರಾಗಿ ಮಾತಾಡ್ರು ಯಾಕೋ?
ನೆಕ್ಸ್ಟ್ ಮೂವಿ ಮ್ಯಾಂಗೋ ಪಚ್ಚ. ಸುದೀಪ್ ಅವ್ರ ಅಕ್ಕನ ಮಗ ಲಾಂಚ್ ಆಗ್ತಿದ್ದಾರೆ ಮ್ಯಾಂಗೋ ಪಚ್ಚ ಅಂತ ನೆಕ್ಸ್ಟ್ ಮೂವಿ. ಅದಾಗಿ ಇನ್ನೂ ಒಂದಷ್ಟು ಕನ್ನಡ ಮೂವಿಗಳು, ವೈರಲ್ ಅಂತ ಒಂದು ಸಿನಿಮಾ ಶೂಟಿಂಗ್ ಮುಗ್ದಿದೆ. ಅದಾಗಿ ಬೇರೆ ಅಪ್ಡೇಟ್ಸ್ ಎಲ್ಲ ಸೋಷಿಯಲ್ ಮೀಡಿಯಾ ಫಾಲೋ ಮಾಡಿ. ಆ, ಈಗ ಮ್ಯಾಕ್ಸ್ ಮಂಜು ಅಂತ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನಂದು, ಅದರಲ್ಲಿ ಅಪ್ಡೇಟ್ ಸಿಗುತ್ತೆ ನಿಮಗೆ ಖಂಡಿತವಾಗ್ಲೂ. ಹಾಂ, yes, thank you, thank you so much. Kannada ಸಿನಿಮಾಗಳನ್ನ ಹೆಚ್ಚು ಹೆಚ್ಚಿಗೆ ನೋಡಿ, ಆ, ಕನ್ನಡ ಸಿನಿಮಾನ ಬೆಳೆಸಿ, ಹಾರೈಸಿ. ನೀವು ಕೊಡೋ ನೂರು ರೂಪಾಯಿ ಟಿಕೆಟ್ ಏನಿರುತ್ತೋ, ನೀವು ಒನ್ ಟಿಕೆಟ್ ತೊಗೊಂಡು ನೂರು ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಏನು ಹೋಗ್ತಿರೋ, ಆ ನೂರು ರೂಪಾಯಿ ಟಿಕೆಟಲ್ಲಿ ಎಷ್ಟೋ ಜನ ಟೆಕ್ನಿಷಿಯನ್ಸು, ಕಲಾವಿದರು ಕನ್ನಡ ಇಂಡಸ್ಟ್ರಿನಲ್ಲಿ ಲಕ್ಷಾಂತರ ಜನ ನೀವು ಕೊಡೋ ನೂರು ರೂಪಾಯಲ್ಲಿ ನಾವೆಲ್ಲ ಬದುಕ್ತೀವಿ. ನಿಮ್ಮ ಆಶೀರ್ವಾದ ಪ್ರತಿ ದಿನ ಇರಲಿ, ಪ್ರತಿ ಸಿನಿಮಾಗೂ ಇರಲಿ, ಪ್ರತಿ ಕ್ಷಣನೂ ಇರಲಿ. Thank you. ಜೋರ ಚಪ್ಪಾಳೆ ಹೊಡೆದ್ರೆ ಇನ್ನೊಂದು ಡೈಲಾಗ್ ಹೇಳ್ತೀನಿ. ಆ ನೀವೆಲ್ಲ ಯಾರು ಯಾಕೆ ಕಾಯ್ತಿದ್ದೀರಾ ಅಂತ ಗೊತ್ತಾಯ್ತು. ಇಷ್ಟೊತ್ತು ಫ್ಯಾಷನ್ ಶೋ ಆಯ್ತಲ್ವಾ, ಯಾರು ಗೆಲ್ತಾರೆ, ನಮ್ಮ ಕಾಲೇಜಾ ಬೇರೆ ಕಾಲೇಜಾ, ಅದಕ್ಕೆ ಕಾಯ್ತಿದ್ದೀರಾ ಇಲ್ವಾ? ಮತ್ತೆ ಅದ್ಯಾಕ್ರು ಹಂಗ್ ಸಪ್ಪಗಿದ್ದೀರಾ ಎಲ್ಲರೂ ಮಖಗಳು ಹಾಕೊಂಡು? ಓ, ಇಲ್ಲಿ ಸೆಂಟ್ರಲ್ ಬ್ಯಾರಿಕೇಡ್ ಹಾಕವ್ರೆ ಅಂತನಾ? ಅದಕ್ಕ ಗೊತ್ತಾಗ್ತಿದೆ ನಿಮ್ ಕಷ್ಟ ಕಳ್ರು. ರೆಡಿ. ಕನ್ನಡದ ವೀರರೆಂದರೆ ನಿನ್ನಂತಹ ತ್ರಾಣವಿಲ್ಲದವರೆಂದು ತಿಳಿದೆಯಾ? ಧೈರ್ಯದಿಂದ ಯುದ್ಧ ಮಾಡಲು ಸಾಧ್ಯವಾಗದೆ ನಮ್ಮ ನಮ್ಮಲ್ಲಿಯೇ ಕಲ್ಮಶಗಳನ್ನು ತಂದೊಡ್ಡಿ ವ್ಯಾಪಾರದ ನಮ್ಮ ಪಾಡಿಕೊಂಡು ಬಂದು ಕೋಗಿಲೆಗಳ ಗುಂಪಿಗೆ ಕಾಗೆಗಳಂತೆ ಬಂದು ಸೇರಿಕೊಂಡಿರುವ ನೀವು ಒಬ್ಬ ಮನುಷ್ಯರೇ. ಇನ್ನೊಮ್ಮೆ karnataka ಕ್ಕೆ ಅವಹೇಳನವಾಗುವಂತಹ ಮಾತುಗಳನ್ನು ಮಾತನಾಡಿದ ಪಕ್ಷದಲ್ಲಿ ನಿನ್ನ ನಾಲಿಗೆಯನ್ನು ಸಿಗಿದು ಬಿಟ್ಟೇನು, ಎಚ್ಚರಿಕೆ. Thank you. Jai karnataka. ಬಳಸ್ಕೊಂಡ್ರಿ. ನಮಗೆ ಕೊಟ್ಟಿದ್ದು ಒಂದಷ್ಟು ಪಾಯಿಂಟ್ಸ್ ಏನಿತ್ತು, ಕ್ರಿಯೇಟಿವಿಟಿ ಇರ್ಬೋದು, ಕಾಸ್ಟ್ಯೂಮ್ ಇರ್ಬೋದು, ಹಂಗೆ ಆಡಿಯನ್ ರೆಸ್ಪಾಂಡ್ ಇರ್ಬೋದು, ಒಂದಷ್ಟು ಪಾಯಿಂಟ್ಸ್ ಮೇಜರ್ ಆಗಿ ಇಟ್ಕೊಂಡು ನಾವಿಬ್ಬರು ರಾಜೀವ್ ಮತ್ತೆ ನಾವಿಬ್ಬರು ರಿಸಲ್ಟ್ ಕೊಟ್ಟಿದ್ದೇವೆ. ಬಟ್ ಪ್ರತಿ ಒಂದು ಕಾಲೇಜವರು ಅವ್ರು ಕೊಟ್ಟಿದ್ದಂಥ ಟೈಮಲ್ಲಿ ಪ್ರತಿಯೊಬ್ಬರು ಕಾಸ್ಟ್ಯೂಮ್ ಇರ್ಬೋದು, ಕ್ರಿಯೇಟಿವಿಟಿ ಇರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ ವೇದಿಕೆನ. ಯಾರಿಗೆ ಪ್ರಥಮ ಇರ್ಬೋದು, ದ್ವಿತೀಯ ಇರ್ಬೋದು, ಯಾರಿಗೆ ಇರ್ಬೋದು first prize, second prize, but ಎಲ್ಲರೂ ಗೆದ್ದಿದ್ದೀರಾ. ಯಾಕಂದರೆ ಸ್ಟೇಜ್ ಮೇಲೆ ಆ, ಪ್ರತಿಯೊಬ್ಬರು ಬಂದು ಈ ಸ್ಟೇಜ್ ಮೇಲೆ ಸ್ಪರ್ಧಿಸೋದು ಐತಲ್ವಾ, ಸ್ಟೇಜನ್ನು ಬಳಸ್ಕೊಳ್ಳೋ, ಸ್ಟೇಜ್ ಮೇಲೆ ಬಂದು ನಿಂತ್ಕೊಳ್ಳೋದೇ, ನಿಂತ್ಕೊಂಡೋಗಿ ಎಲ್ಲರೂ ಗೆದ್ದಂಗೆ. ಅದರಲ್ಲಿ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಆ ಕಾಸ್ಟ್ಯೂಮ್ ಹಾಕೊಂಡು ನಿಮ್ಮ ಕಾನ್ಫಿಡೆನ್ಸ್ ಲೆವೆಲು ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕಾಲೇಜವ್ರದ್ದು ಪ್ರತಿಯೊಬ್ಬರು ಗೆದ್ದಿದ್ದೀರಾ. ಪ್ರತಿ ಒಂದು ಕಾಲೇಜವ್ರಿಗೂ ನಮ್ಮಿಬ್ಬರ ಕಡೆಯಿಂದ ಚಪ್ಪಾಳೆ.
ರಿಸಲ್ಟ್ ಏನೇ ಆಗಿರ್ಬೋದು ತಲೆ ಕೆಡಿಸ್ಕೋಬೇಡಿ, ಬಟ್ ಪ್ರತಿ ಸಲನೂ ವೇದಿಕೆಯನ್ನು ಬಳಸ್ಕೊಳ್ಳಿ, ವೇದಿಕೆಗೆ ಬನ್ನಿ. ಎಲ್ಲರ ಚಪ್ಪಾಳೆನೇ ಇಂಪಾರ್ಟೆಂಟು ವೇದಿಕೆ ಮೇಲೆ ಇದ್ದರೆ. ಯಾಕಂದರೆ ಒಬ್ಬ ರಂಗಭೂಮಿ ಕಲಾವಿದನಾಗಿ ಹೇಳ್ತಿದ್ದೀನಿ, ನಾವು ನಾಟಕ ಮಾಡಬೇಕಾದ್ರೆ ನಾಟಕ ನೋಡೋರು ಚಪ್ಪಾಳೆ ತಟ್ಟಿದ್ರೆ ನಾವು ನಾಟಕ ಮಾಡಿದ್ದು ಚೆನ್ನಾಗಿದೆ ಅಂತೇಳಿ ಅದೇ ಎಷ್ಟೋ ಕೋಟಿ ರೂಪಾಯಿಗೆ ಸಮಾನ. ನಮಗೆ ದುಡ್ಡು ಇವತ್ತಿರುತ್ತೆ, ನಾಳೆ ಖರ್ಚಾಗುತ್ತೆ. ಒಬ್ಬ ಕಲಾವಿದನಿಗೆ ಬೇಕಾಗಿರೋದು ಜೋರಾದ ಚಪ್ಪಾಳೆ, ಪ್ರೋತ್ಸಾಹ. ಅದು ಪ್ರತಿಯೊಂದು ಕಾಲೇಜವರು ಇವತ್ತು ಈ ವೇದಿಕೆಯನ್ನು ಬಳಸ್ಕೊಂಡಿರೋದಕ್ಕೆ ಜೋರಾದ ಚಪ್ಪಾಳೆ ಹೊಡೀರಿ ಪ್ರತಿಯೊಬ್ಬರು ದಯವಿಟ್ಟು. ಗಂಡ್ಮಕ್ಳ ಹೊಡೀರೋ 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 ಹೊಡೀರೋ, ಜೋರಾಗಿ ಚಪ್ಪಾಳೆ ಹೊಡೀರಿ.
So this is Vamana and the other college? Sorry, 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 Vemana. Thanks for correcting me. Yeah. ಮಳೆ ಬರ್ತಾ ಇದೆ, ಬೇಗ ಹೇಳಿ. ಏನು ಆರ್ ಸಿ ಬಿ ನಾ? Okay, the winner of today's night, uh, Vemanotsava twenty twenty-five. This is how you receive the awards, is it? Yeah? Yeah, we can.
Together we fall, all for one, one for all. Who is the best? We are the best. Who are we? We are the
Just for the guys in your twelve seconds, that twelve seconds, the guys nailed it. So that's why you got the first place.
Now I request Ugram Manju sir. Give it up for Ugram Manju sir.